Hello everyone, ನಾನು ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನೋಡಿ ನಾವು ಮಥುರಾದಲ್ಲಿ ಸ್ಟೇ ಮಾಡಿದ್ವಿ. ಮಥುರಾದಿಂದ ಈಗ ನಾವು mathura ಟೆಂಪಲ್ಗೆ ಈಗ ಹೋಗ್ತಾ ಇದ್ದೀವಿ. ಹಿಂದಿನ ವ್ಲಾಗಲ್ಲಿ ನಾವು ಡೆಲ್ಲಿಯಿಂದ ಮಥುರಾಕ್ಕೆ ಬಂದಿರೋದನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, ಹಾಗೆ ಡೆಲ್ಲಿ ಎಲ್ಲ ಪ್ಲೇಸ್ಗಳು ಮತ್ತು ಕಾಶ್ಮೀರ್ ವ್ಲಾಗ್ಸ್ಗಳನ್ನೆಲ್ಲ ನೀವು ಇನ್ನು ಮುಂದೆ ನೋಡ್ಕೊಳ್ಬೋದು, ಓಕೆನಾ? ಈಗ ನೋಡಿ ನಾವು ಅಲ್ಲಿಂದ ಹೋಟೆಲ್ನಿಂದ ಈಗ ಟೆಂಪಲ್ಗೆ ಬರ್ತಾ ಇದ್ದೀವಿ. ಇದು ಯಾವುದು ಅಂದರೆ Krishna ಜನ್ಮಭೂಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಈಗ ಅಲ್ಲೆಲ್ಲ ತಿರುಗಾಡ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ, ಯಾಕಂದರೆ Krishna ಜನ್ಮಭೂಮಿದು ಸಂಬಂಧಪಟ್ಟ ಹಾಗೆ ಕೋರ್ಟಲ್ಲಿ ಕೇಸ್ ನಡೀತಾ ಇರೋದ್ರಿಂದ ತುಂಬ ಸೆಕ್ಯೂರಿಟಿ ಇತ್ತು. ಇಲ್ಲಿ ಕೃಷ್ಣಭೂಮಿ ಮಂದಿರವನ್ನ ಔರಂಗಜೇಬ ಕೆಡವಿ ಮಸೀದಿ ಕಟ್ಟಿಸಿದ್ದಾರೆ ಅಂತ ಹೇಳ್ತಾ ಇದ್ರು. ಹೀಗಾಗಿ ತುಂಬ ಸೆಕ್ಯೂರಿಟಿ ಇರೋದ್ರಿಂದ ಅಲ್ಲಿ ಒಳಗಡೆ ಬಿಡ್ತಾ ಇರಲಿಲ್ಲ. ಸೊ ಹಾಗೆ ನಾವೆಲ್ಲ ತಿರ್ಗಾಡ್ಕೊಂಡು ಬಂದು ಇಲ್ಲೇ ಪಕ್ಕಕ್ಕೆ ಒಂದು ಮಥುರಾದ ಒಂದು ಫೇಮಸ್ ಶಾಪ್ ಇತ್ತು. ಈಗ ನಾವು ಅಲ್ಲಿ ಬಂದಿದ್ದೀವಿ, ಕೆಲವಷ್ಟನ್ನ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು. ಏನೇನೆಲ್ಲ ಇದೆ ಅಂತ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ Krishna ನ ಮೂರ್ತಿಗಳು, ಬೇರೆ ಬೇರೆ ರೀತಿ ಮೂರ್ತಿಗಳು ಮತ್ತು ಕೆಲವಷ್ಟು ಐಟಮ್ಗಳೆಲ್ಲ ತುಂಬ ಇದ್ವು. ಕೆಲವೊಂದನ್ನು ನಾವು ಇಲ್ಲಿ ತಗೊಂಡ್ವಿ. ಅಂದರೆ ಚೆನ್ನಾಗಿ ಊದ್ಬತ್ತಿ ಇತ್ತು, ಅಗರಬತ್ತಿಗಳು, ಹಾಗೆ ಅದನ್ನು ತಗೊಂಡ್ವಿ, ಬ್ಯಾಂಗಲ್ಸ್ ತಗೊಂಡ್ವಿ. ಮತ್ತು ಈ ರೀತಿ ನೋಡಿ ಇದು ಚಂದನ ಥರನೇ ಇತ್ತು, ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ನಾವು ಅದು ಹಚ್ಕೊಂಡ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾ ಇದ್ರು ಅವರು.
है। इसमें आठ तरह का हर्बल इंग्रेडिएंट्स है, तुलसी, turmeric, rose water, saffron, मलयागिरी। इसको आप फेस पैक में लगा सकते हैं, सिर में हेडेक में लगा सकते हैं, भगवान की मूर्ति को लगा सकते हैं, किसी को गिफ्ट में प्रसादी में देना चाहें तो गिफ्ट में दे सकते हैं। इसमें कोई भी केमिकल, कलर या परफ्यूम नहीं है। ये प्योर आठ तरह के हर्बल इंग्रेडिएंट से मिलकर बना है। इसमें कोई भी केमिकल कलर नहीं है। ये स्किन को भी हार्मफुल नहीं है, नेचुरल है और हर्बल है। इसका स्मेल भी बहुत अच्छा है। आप ऑर्डर करने के लिए इस पर दिए हुए नंबर पर व्हाट्सअप करके ऑर्डर कर सकते हैं। यहाँ वेबसाइट और फेसबुक, इंस्टाग्राम का पेज भी मेंशन है।
ठीक है।
है। दिन में आप देखेंगे तो वाइट रहेगा, रात को जब लाइट जाता है तो ये नाइट में ग्लो करता है। मैं लाइट ऑफ करके आपको दिखाता हूँ किस तरीके से ग्लो करेगा लाइट। ये
ಮತ್ತು ಇಲ್ಲಿ ನೀವು ನೋಡಿದ್ರಿ ಅಲ್ವಾ, ಕೆಲವೊಂದಿಷ್ಟು Krishna ನ ಮೂರ್ತಿಗಳು ರಾತ್ರಿ ಅದು ರೇಡಿಯಂ ಇರುತ್ತೆ. ಸೊ ರಾತ್ರಿ ಅದು ಗ್ರೀನ್ ಕಲರ್ ಆಗಿ ನಮಗೆ ಕಾಣಿಸುತ್ತೆ. ಸೊ ಮಕ್ಕಳು ಇದನ್ನು ಬೇಕು ಹೇಳ್ಕೊಂಡು ಆಮೇಲೆ ಇಲ್ಲಿ Krishna ನ ಮೂರ್ತಿ ಕೂಡ ತಗೊಂಡ್ರು. ಹಾಗೆ ನೋಡಿ ನಾವು ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಅವರು ನಾನು ವೀಡಿಯೋ ಎಲ್ಲ ಮಾಡಿರೋದನ್ನು ನೋಡಿಬಿಟ್ಟು ಮಕ್ಕಳಿಗೆ ಅಂದ್ಬಿಟ್ಟು ಅವರು ಒಂದು ಕೀ ಬಂಚನ್ನು, Krishna ಕೀ ಬಂಚನ್ನು ಅವರು ಗಿಫ್ಟಾಗಿ ಕೊಟ್ಟರು.
ಸೊ ತುಂಬ ಚೆನ್ನಾಗಿತ್ತು ಶಾಪು, ಎಲ್ಲ ಐಟಮ್ಗಳು ಕೂಡ ತುಂಬ ಚೆನ್ನಾಗಿವೆ. ಸೊ ಇಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಈಗ ನಾವು ನೆಕ್ಸ್ಟು ಇಲ್ಲೇ ಪಕ್ಕಕ್ಕೆ ಒಂದು ಲಸ್ಸಿ ಶಾಪ್ ಇತ್ತು ಫ್ರೆಂಡ್ಸ್. ಮಥುರಾದಲ್ಲಿ ಎಲ್ಲ ಕಡೆಗೆ ಲಸ್ಸಿ ತುಂಬ ಅಂದರೆ ತುಂಬ ಫೇಮಸ್ಸು. ಆ್ಯಕ್ಚುಲಿ ನಾವು ಎಲ್ಲ ಕಡೆಗೂ ಲಸ್ಸಿ ಕುಡಿದ್ವಿ, ನಮಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ರೋಸ್ ವಾಟರು ಮತ್ತು ಗುಲಾಬ್ ಜಲ್ ಎಲ್ಲ ಹಾಕಿಬಿಟ್ಟು ಕೊಡ್ತಾರೆ, ಅದೊಂಥರ ಬೇರೆ ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ನಾವು ಲಸ್ಸಿಯನ್ನು ಕುಡ್ಕೊಂಡು ಇಲ್ಲಿಂದ ಪುನಃ ನಾವು ದ್ವಾರಕಾಧೀಶ್ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದೆಲ್ಲ ಹೇಗಿದೆ, ಅಲ್ಲೇನಿತ್ತು ಹೇಳೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿಂದ ನಾವೀಗ ನೋಡಿ ಎಷ್ಟು ಒಂದು ತ್ರೀ ಕಿಲೋಮೀಟರ್ಸ್ ಏನೋ ಇದೆ. ಸೊ ನಾವು ಇಲ್ಲಿಂದ ಒಂದು ಟುಕ್ ಟುಕ್ ಮಾಡಿಕೊಂಡು ಈ ರೀತಿ ನಾವು ಹೋಗ್ತಾ ಇದ್ದೀವಿ ಅಲ್ವಾ, ಈ ಗಾಡಿಗೆ ಟುಕ್ ಟುಕ್ ಅಂತ ಹೇಳ್ತಾರೆ ಅವರು. ಎಲ್ಲ ಕಡೆಗೂ ಇದೇ ಗಾಡಿನೇ ಇರುತ್ತೆ. ಒಂಥರ ಡಿಫರೆಂಟ್ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಓಪನ್ ಆಟೋ ಥರ ಅದೊಂಥರ. ಹಾಗೆ ಈಗ ನಾವು ಅದರಲ್ಲಿ ಬಂದಿದ್ದೀವಿ, ಯಾಕೆಂದರೆ ಕಾರ್ ಆದರೆ ಮುಂದೆ ಫುಲ್ ಹೋಗಲ್ಲ ಅಂತ ಹೇಳಿದ್ರು. ಸೊ ನಾವು ಟುಕ್ ಟುಕ್ ಮಾಡಿಕೊಂಡು ಬಂದಿದ್ದೀವಿ. ಇಲ್ಲಿ ಯಮುನಾ ನದಿ ಹತ್ರ ಬಂದಿದ್ದೀವಿ ಈಗ ಫ್ರೆಂಡ್ಸ್. ಈಗ ನೋಡಿ ಯಮುನಾ ನದಿನ ದಾಟ್ಕೊಂಡು ಆ ಕಡೆಗೆ ನಾವು ದ್ವಾರಕಾಧೀಶ್ ಟೆಂಪಲ್ಗೆ ಹೋಗಬೇಕು. ಸೊ ಅಲ್ಲಿ ಎಲ್ಲ ಬೋಟಿಂಗ್ ವ್ಯವಸ್ಥೆ ಎಲ್ಲ ಇರುತ್ತೆ. ಹಾಗೆ ಇಲ್ಲಿ ನೋಡಿ ಫಿಶ್ ಫುಡ್ಡನ್ನು ತಗೊಂಡ್ರು ಮಕ್ಕಳು, ಅಲ್ಲಿ ಎಲ್ಲ ಮಾರ್ತಾ ಬರ್ತಾರೆ. ನಾವು ಯಮುನಾ ನದಿಯಲ್ಲಿ ನಾವು ಏನಾದರೂ ಪ್ರೇ ಮಾಡಿಕೊಂಡು ದೀಪ ಹಚ್ಚಿ ಬಿಟ್ಟರೆ ತುಂಬ ಒಳ್ಳೆಯದು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಮತ್ತೆ ಯಾಕೆ ಬಿಡೋದು, ನಾವು ಬಂದಿದ್ದೀವಿ ಅಲ್ವಾ ಹೇಳ್ಕೊಂಡು ನಾವು ಅದನ್ನು ಕೂಡ ತಗೊಂಡ್ವಿ. ಹಾಗೆ ಮಕ್ಕಳು ಫಿಶ್ ಫುಡ್ ಬೇಕು, ನಾವು ಅದು ಫಿಶ್ಗೆ ಫುಡ್ ಹಾಕ್ತೀವಿ ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡ್ರು. ಸೊ ಅವರು ಇಲ್ಲಿಂದ ಅಲ್ಲಿ ನದಿ ಕ್ರಾಸ್ ಮಾಡೋವರೆಗೂ ಒಂದೊಂದೇ ಕಾಳನ್ನು ಹಾಕ್ತಾ ಇದ್ರು. ಫುಲ್ ಖುಷಿಯಾಗ್ಬಿಟ್ಟಿದ್ರು ಅವರು. ಸೊ ಯಮುನಾ ನದಿ ನೋಡಿದ್ವಿ ಹೇಳೋ ಖುಷಿ ಅವ್ರಿಗೆಲ್ಲ ಬುಕ್ಕಲ್ಲೆಲ್ಲ ಬಂದಿರುತ್ತೆ ಅಲ್ವಾ, ಸೊ ಯಮುನಾ ರಿವರ್ ಅಂತೆಲ್ಲ ಅವ್ರಿಗೆ ಒಂಥರ ಖುಷಿಯಾಗಿತ್ತು, ನಾವಿವತ್ತು ಯಮುನಾ ನದಿ ಹತ್ರ ಬಂದಿದ್ದೀವಿ ಹೇಳಿಬಿಟ್ಟು. ಹಾಗೆ ಈಗ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಮತ್ತೆ ನೋಡಿ ನಾನು ದೀಪನ ಹಚ್ಚಿ ಬಿಡೋಣ, ಯಮುನಾ ನದಿಯಲ್ಲಿ ದೀಪ ಹಚ್ಚಿ ನಾವು ಪ್ರೇ ಮಾಡಿ ಬಿಟ್ಕೊಂಡು ಬಿಟ್ಟರೆ ತುಂಬ ಒಳ್ಳೆಯದು ಹೇಳ್ಕೊಂಡು ಹೇಳ್ತಾ ಇದ್ರಲ್ವಾ. ಸೊ ಅದಕ್ಕೋಸ್ಕರ ಈಗ ನೋಡಿ ಅವರು ಮ್ಯಾಚ್ ಬಾಕ್ಸನ್ನು ಕೂಡ ಅವರೇ ಕೊಡ್ತಾರೆ. ಹಾಗೆ ಒಂದು ಚಿಕ್ಕ ಬತ್ತಿ ಮತ್ತು ಇದನ್ನು ಕೊಡ್ತಾರೆ ದೀಪನ. ಸೊ ಅದನ್ನು ನಾವು ಅಲ್ಲಿ ಪ್ರೇ ಮಾಡಿಕೊಂಡು ಅಲ್ಲಿ ಬಿಡೋದು. ಸೊ ಅದನ್ನು ಮಾಡ್ತಾ ಇದ್ದೀನಿ ಈಗ ನಾನು. ಸೊ ವಿಶ್ ಎಲ್ಲ ಪೂರಿ ಆಗಲಿ ಅಂದ್ಬಿಟ್ಟು ನೋಡಿ ಯಮುನಾ ನದಿಯಲ್ಲಿ ಬಿಡ್ತಾ ಇದ್ದೀನಿ. ಹಾಗೆ ಈಗ ನಾವು dwarakadeesh temple ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಹಳೇ ಟೆಂಪಲ್ ಇದು. ಮತ್ತು ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಮತ್ತು ನೋಡಿ ಹೋಗುವಾಗ ನಮಗೆ ಹೂವಿನ ಮಾಲೆಗಳು ಇದೆಲ್ಲ ಅಲ್ಲೇ ಸಿಗ್ತವೆ. ಸೊ ನಾವಲ್ಲಿ ತಗೊಂಡು ಹೋಗ್ಬೋದು ಬೇಕಂದರೆ ಪೂಜೆ ಮಾಡಿಸೋದಕ್ಕೆ ಅಂತ. ಬಟ್ ತುಂಬ ಅಂದರೆ ತುಂಬಾ ರಶ್ ಇದೆ ಒಳಗಡೆ, ನಿಮಗೆ ತೋರಿಸ್ತೀನಿ ಹೇಗಿತ್ತು ಹೇಳೋದನ್ನು. ಬಟ್ ನಾವು ಫಸ್ಟ್ ಟೈಮು ಬರ್ತಾ ಇರೋದು ಮಥುರಾ ಕೃಷ್ಣನ್ ಟೆಂಪಲ್ಗೆ, ದ್ವಾರಕಾಧೀಶ್ ಟೆಂಪಲ್ಗೆ ಅಂದ್ಬಿಟ್ಟು ಎಲ್ಲ ಹೂಗಳನ್ನೆಲ್ಲ ತಗೊಂಡು ಈಗ ನಾವು ಇಲ್ಲಿ ಬಂದಿದ್ದೀವಿ.
ಹಾಗೆ ಈಗ ನೋಡಿ, ನಾವು ದೇವರ ದರ್ಶನಗಳನ್ನೆಲ್ಲ ಮಾಡಿಬಿಟ್ಟು ನಾವು ತೀರ್ಥ ಪ್ರಸಾದಗಳನ್ನೆಲ್ಲ ತಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅಲ್ಲೂ ಅಷ್ಟೇ ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಎಲ್ಲ ಫುಲ್ ಫೋಟೋ ಅಲೋ ಇರಲಿಲ್ಲ. ಸೊ ನನಗೆ ಎಲ್ಲಿವರೆಗೆ ಪರ್ಮಿಷನ್ ಇದೆ ಅಲ್ಲಿವರೆಗೆ ಅಷ್ಟೇ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಹೇಗಿದೆ ಇಲ್ಲಿ dwarakadeesh temple ಹೇಳ್ಬಿಟ್ಟು. ಈಗ ನಾವು ಪುನಃ ಇಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಬಂದಿದ್ದೀವಿ. ಅಷ್ಟೊತ್ತಿಗೆನೆ ನಮಗೆ ಪುನಃ ಇಲ್ಲಿ ಬೋಟ್ ಇರುತ್ತೆ. ಸೊ ಆ ಬೋಟಿಂದ ಪುನಃ ನಾವು ಯಮುನಾ ನದಿಯನ್ನು ದಾಟ್ಬಿಟ್ಟು ಈ ಕಡೆ ಬರಬೇಕಾಗತ್ತೆ. ಸೊ ಮತ್ತೇನಂದರೆ ತುಂಬ ಚೆನ್ನಾಗಿತ್ತು, ತುಂಬ ಹಳೇ ಕಾಲದ ದೇವಸ್ಥಾನಗಳು ಅಲ್ವಾ. ಸೊ ಒಂದ್ಸರಿ ನೋಡ್ಬೋದು, ನಾವು ದೇವರ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡ್ಕೊಳ್ಬೋದು. ಹಾಗೆ ನೋಡಿ ನಾವು ಹೋಗ್ತಾ ಇದ್ದೀವಿ. ಆಮೇಲೆ ನೋಡಿ ಪುನಃ ನಾವು ನದಿನ ದಾಟ್ಬಿಟ್ಟು ನಾವು ಹೋಗುವಾಗ ಯಾವ ಟುಕ್ ಟುಕ್ ಮೇಲೆ ಹೋಗಿದ್ವಿ ಅಲ್ವಾ, ಅದೇ ಟುಕ್ ಟುಕ್ ಮೇಲೆ ವಾಪಸ್ ಬರ್ತಾ ಇದ್ದೀವಿ. ಅಂದರೆ ಅವರು ಅಲ್ಲೇ ವೇಟ್ ಮಾಡ್ತಾರೆ ನಾವು ಹೋಗಿ ದೇವ್ರ ದರ್ಶನವನ್ನು ಮಾಡಿಕೊಂಡು ಬರೋ ತನಕನೇ. ಸೊ ಅವರು ಅದನ್ನೆಲ್ಲ ಸೇರಿಸ್ಬಿಟ್ಟೇನೆ ಚಾರ್ಜ್ ತಗೋತಾರೆ. ಹಾಗೆ ಹೋಗುವಾಗ ನಮಗೆ ಪುನಃ ಲಸ್ಸಿ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಕೇಳಿದಾಗ ಇಲ್ಲಿ ಸುನಿಲ್ ನಾಷ್ಟಾ ಕಾರ್ನರ್ ಅಂತ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ದ್ವಾರಕಾಧೀಶ್ ಟೆಂಪಲ್ಲಿಂದ Krishna ಜನ್ಮಭೂಮಿ ಹೋಗೋ ದಾರಿಯಲ್ಲಿ. ಸೊ ಇಲ್ಲಿ ನಾವು ಬಂದಿದ್ದೀವಿ. ಫಸ್ಟ್ ನಮಗೆ ಟೀ ಕುಡಿಬೇಕಿತ್ತು. ಸೊ ಟೀ ಕುಡಿಯೋಣ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಟೀನ ಅವರು ಮಟ್ಕಾ ಟೀ ಅಂತ ಸಿಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಈಗ ನಾವು ಅದನ್ನು ತೊಗೊಂಡಿದ್ದೀವಿ. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಮಟ್ಕಾ ಟೀ.
ಸೊ ಮತ್ತೇನಂದರೆ ಮಕ್ಕಳು ಎಲ್ಲ ಇಲ್ಲಿ ಇದನ್ನು ತೊಗೊಂಡ್ರು, ಲಸ್ಸಿನ. ಸೊ ಲಸ್ಸಿ ಮೇಲೆ ನಾನು ಆಗಲೇ ಹೇಳಿದಾಗೆ ಗುಲಾಬ್ ಜಲ್ ಎಲ್ಲ ಹಾಕಿಬಿಟ್ಟು ಅದಕ್ಕೊಂದು ಫ್ಲೇವರನ್ನು ಮಾಡಿ ಕೊಡ್ತಾರೆ. ತುಂಬ ಥಿಕ್ಕಾಗಿರುತ್ತೆ. ಸೊ ಮಥುರಾದಲ್ಲಿ ತುಂಬ ಫೇಮಸ್ಸು ಲಸ್ಸಿ ಮತ್ತು ಪೇಡ ಎಲ್ಲ. ಸೊ ಎಲ್ಲ ಕಡೆ ನಾವು ಅದನ್ನೆಲ್ಲ ಟ್ರೈ ಮಾಡಿದ್ವಿ. ಎಲ್ಲ ಪ್ಲೇಸ್ಗೂ ಹೋದಾಗ್ಲೂ ಅಲ್ಲಿ ಯಾವ್ಯಾವ ತಿಂಡಿ ಫೇಮಸ್ ಇದೆ ಅಂತ ನೋಡಿಬಿಟ್ಟು ನಾವು ಎಲ್ಲದನ್ನೂ ಟ್ರೈ ಮಾಡಿದ್ದೀವಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿತ್ತು ಕೆಲವೊಂದೆಲ್ಲ. ಮತ್ತು ಈಗ ನೋಡಿ, ಟೀ ಕುಡಿಯೋ ಟೈಮ್ಗೆ ನನಗಂತೂ ಟೀ ಕುಡಿಲೇಬೇಕು. ಸೊ ಈಗ ಟೀ ಕುಡ್ಕೊಂಡು ನಾವಿಲ್ಲಿಂದ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಮುಂದೆ ನಾನು ಕಾಶ್ಮೀರ್ ವ್ಲಾಗ್ಸ್ಗಳನ್ನು ಕೂಡ ಎಲ್ಲದನ್ನೂ ಪೋಸ್ಟ್ ಮಾಡ್ತಾ ಇದ್ದೀನಿ. ಡೆಲ್ಲಿಯಲ್ಲಿ ಕೆಲವಷ್ಟು ನೋಡುವಂಥ ಪ್ಲೇಸ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.